Hi everyone, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಇದೇನಿದು ಅಂತ ನೋಡ್ತಾ ಇದ್ದೀರಲ್ವಾ, ಇದು Dry Fruits ಲಡ್ಡು. ಇದು ಬಾಣಂತಿಯರಿಗೆ ಕೊಡ್ತಾರೆ. ಇದು ತಿನ್ನೋದ್ರಿಂದ ಮಗು ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ದಷ್ಟಪುಷ್ಟಿಯಾಗಿ ಬೆಳೆಯುತ್ತೆ. ಇದು ತಿನ್ನೋದ್ರಿಂದ ತಾಯಂದಿರಿಗೆ ತುಂಬ, ತಾಯಂದಿರು ಗಟ್ಟಿ ಆಗ್ತಾರೆ, ಮಕ್ಕಳು ಗಟ್ಟಿಯಾಗಿರ್ತಾರೆ, ಹಾಲು ತುಂಬ ಚೆನ್ನಾಗಿ ಬರುತ್ತೆ. ಈಗಿನ ಜನ್ರೇಷನಲ್ಲಿ ಹಾಲೇ ಬರಲ್ಲ, ಎಲ್ಲರೂ ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಅದು ತೊಗೊಳ್ಳಿ ಅಂತ ಇದೇ ಮಾಡ್ತಾರೆ, ಅದು ಮಿಕ್ಸ್ ಮಾಡ್ಕೊಂಡು ಕುಡೀರಿ ಅಂತ. ಬಟ್ ನಾನಂತೂ ರೆಕಮೆಂಡ್ ಮಾಡ್ತೀನಿ, ಈ ಲಡ್ಡು ತಿನ್ನಲೇಬೇಕು. ಎಸ್ಪೆಷಲಿ ಸಿಸೇರಿಯನ್ ಆಗಿರೋರು ಈ ಲಡ್ಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಲೈಫ್ ಲಾಂಗ್ ಬ್ಯಾಕ್ ಪೇನ್ ಅನ್ನೋದೇ ಬರಲ್ಲ. ಎಲ್ಲರೂ ಹೇಳ್ತಾರಲ್ವ, ಸಿಸೇರಿಯನ್ ಆಗಿರೋರಿಗೆ ತುಂಬ ಬ್ಯಾಕ್ ಪೇನ್ ಬರುತ್ತೆ, ಅವ್ರು ಏನಕ್ಕೆ ಅವರಷ್ಟಿಗೆ ಅವ್ರು ಏನು ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ವರ್ಷ ಆದರೆ ಅವರು ಬ್ಯಾಕ್ ಪೇನಿಂದ ಸಫರ್ ಮಾಡ್ತಾರೆ ಅಂತ. ನನಗೆ ಅಂತೂ ಬ್ಯಾಕ್ ಪೇನ್ ಅನ್ನೋದೇ ಬಂದಿಲ್ಲ. ನಾನು ಫಸ್ಟ್ ಮಗು ಟೈಮಲ್ಲೂ ಈ ಲಡ್ಡುನ ತಿಂದಿದ್ದೆ. ನಂಗೆ ಸೆಕೆಂಡ್ ಮಗು ಆಗೋವರೆಗೂ ನಂಗೆ ಬ್ಯಾಕ್ ಪೇನೇ ಬರಲಿಲ್ಲ. ಇವಾಗೂ ಅಷ್ಟೇ, ನನ್ನ ಮಗು ಇವಾಗ 4 ತಿಂಗಳು, ನಾನು ಎರಡನೇ ತಿಂಗಳು ಮಗುವಿಂದ ಈ ಲಡ್ಡುನ ತಿಂತಾ ಇದ್ದೀನಿ. ನನ್ನ ಕೆಲಸ ನಾನು ಒಬ್ಬಳೇ ಮಾಡ್ಕೊತೀನಿ, ಮನೆ ಕೆಲಸ, ಮಗುಗೆ ಎಲ್ಲ ನಾನು ಒಬ್ಬಳೇ ನೋಡ್ಕೊತಾ ಇದ್ದೀನಿ. ಅದರಿಂದ ಈ ಲಡ್ಡು ಒಂದೇ ಕೆಲಸ ಮಾಡ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಏನಕ್ಕಾದರೂ ಬೆಳಗ್ಗೆ ಆಗುತ್ತಪ್ಪ ಅನ್ನೋ ಟೈಮಲ್ಲಿ, ಈ ಸಿಚುವೇಷನಲ್ಲಿ ನನಗೆ ಈ ಲಡ್ಡು ತಿಂದ್ಬಿಟ್ಟು ಬೆಳಗ್ಗೆ ಎದ್ದೊಳಿದ್ರೆ ಆರಾಮಾಗಿರುತ್ತೆ, ನಂಗೆ ಬ್ಯಾಕ್ ಪೇನ್ ಅನ್ನೋದೇ ಇರಲ್ಲ. ಈ ಲಡ್ಡು ನೋಡೋಕ್ಕೆ ತುಂಬ ಗಟ್ಟಿಯಾಗಿದೆ, ಬಟ್ ಆದರೆ ತುಂಬ ಸಾಫ್ಟಾಗಿದೆ. ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಅನ್ನುತ್ತೆ. ಇದರಲ್ಲಿ Dry Fruits, ಹಲವಾರು ಥರದ Dry Fruits ಹಾಕಿದ್ದಾರೆ. ಬಾದಾಮಿ, ಕಾಜು, ಮಖಾನೆ, ಸಾಬುದಾನ, ಅಲ್ಸಿ, ಎಳ್ಳು, ಗಸಗಸೆ, ಈ ಥರ ಬೇರೆ ಬೇರೆ ಐಟಮ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿದೆ. ನಮ್ಮಪ್ಪ ನನಗೆ ಲಾಸ್ಟ್ ಟೈಮು ಮಾಡಿಕೊಟ್ಟಿದ್ರು, ಈ ಟೈಮು ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಯಾರಾದರೂ ಈ ಲಡ್ಡುಗಳು ಬೇಕಂದರೆ, ನಿಮಗೆ ಆರ್ಡ್ರ್ ಏನಾದರೂ ಪ್ಲೇಸ್ ಮಾಡೋಂಗಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಇದನ್ನು ಬೇಕಾದರೆ ಕಳಿಸ್ಕೊಡ್ತೀನಿ. ಇದು ಒಂದು ಗ್ಲಾಸ್ ಹಾಲು ಜೊತೆ ಒಂದು ಲಡ್ಡು ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇದರ ಕಂಪ್ಲೀಟ್ ರೆಸಿಪಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಯಾರಿಗಾದ್ರೂ ಹೆಲ್ಪ್ಫುಲ್ ಆಗಂಗಿದ್ರೆ ಅವ್ರಿಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.